ನಮಸ್ತೆ ವೀಕ್ಷಕರೇ, ನಾಳೆ ರವಿವಾರ ರವಿ ಸಪ್ತಮಿ ಇದೆ. ರವಿ ಸಪ್ತಮಿಯನ್ನು ಆಚರಿಸುವಂಥದ್ದು. ರವಿ ಸಪ್ತಮಿ 11:43ರಿಂದ ಸೋಮವಾರ ಮಧ್ಯಾಹ್ನವರೆಗೂ ಇರುತ್ತೆ. 2 ದಿನವೂ ಇರುತ್ತೆ ಸಪ್ತಮಿ ದಿನ. ಆದ್ದರಿಂದ ರವಿ ಸಪ್ತಮಿ ದಿನ ನೀವು ಅರ್ಘ್ಯ ಬಿಡೋದು, ಸೂರ್ಯದೇವನ ನಮಸ್ಕಾರ ಹಾಗೂ ಸೂರ್ಯದೇವನ ಮಂತ್ರವನ್ನು ಮಾಡಬೇಕು. ರವಿ ಸಪ್ತಮಿಯ ದಿನ ಯಾರು ಜಪ, ತಪ, ಯಜ್ಞ, ಉಪವಾಸ, ದಾನ ಧರ್ಮಗಳನ್ನ ಯಾರ್ಯಾರು ಮಾಡ್ತಾರೆ ಅಂಥವರಿಗೆ ಎಷ್ಟು ಸಾವಿರ ಪಟ್ಟು, ಅಂದರೆ ಅವರು ಸೂರ್ಯಗ್ರಹಣದಲ್ಲಿ ಮಾಡಿದಂಥ ಸತ್ಕರ್ಮಗಳೇನೇನಿರುತ್ತೆ ಅಷ್ಟು ಪುಣ್ಯ ಸಿಗುತ್ತೆ. ಸೂರ್ಯಗ್ರಹಣದಲ್ಲಿ ಏನೇನು ಆಚರಣೆ ಮಾಡ್ತಾರೆ, ಏನು ಮಾಡಿದ್ರೆ ಎಷ್ಟು ಫಲ ಸಿಗುತ್ತೆ ನೋಡಿ, ಸಾವಿರ ಅಲ್ಲ ಲಕ್ಷ ಪಟ್ಟು ನಿಮಗೆ ಪುಣ್ಯ ಸಿಗುತ್ತೆ. ಪುಣ್ಯ ಅಂದರೆ ನಾವು ಏನು ಕರ್ಮ ಮಾಡಿರ್ತೀವಿ ಅದೆಲ್ಲ ಹೋಗ್ಬಿಟ್ಟು ನಮಗೆ ಪುಣ್ಯ ಸಿಗುತ್ತೆ. ಏನೇ ಕರ್ಮ ಮಾಡಲಿ ಅದೆಲ್ಲ ನಮಗೆ ಹೋಗಿ ಕರ್ಮದ ಫಲ ಸಿಗೋದಿಲ್ಲ, ಪುಣ್ಯದ ಫಲ ಸಿಗುತ್ತೆ ನಮಗೆ. ಈ ಸೂರ್ಯಗ್ರಹಣದಲ್ಲಿ ಮಾಡಿರುವಂಥ ಪುಣ್ಯ ಅಷ್ಟು ಫಲ ಸಿಗುತ್ತೆ. ಅಷ್ಟು ಶಿವಪುರಾಣದಲ್ಲಿರುವಂಥದ್ದು. ನವರಾತ್ರಿ ಸಪ್ತಮಿ ದಿನ, ಇದು ಚೈತ್ರ ನವರಾತ್ರಿಯ ಸಪ್ತಮಿ ದಿನ ವೀಕ್ಷಕರೇ. ಅದರಿಂದ ಈ ಒಂದು ಸೂರ್ಯ ರವಿ ಸಪ್ತಮಿ, ಸೂರ್ಯ ಸಪ್ತಮಿ ಎಂದು ಆಚರಿಸೋದಂಥದ್ದು ಇದು. ಮತ್ತು ನವರಾತ್ರಿಯ ದಿನ 9 ದಿನ ಯಾರು ಉಪವಾಸ ಆಚರಣೆ ಮಾಡೋಕ್ಕಾಗೋದಿಲ್ಲ ಅಂಥವರು ನೋಡಿ ಲಾಸ್ಟ್ 3 ದಿನ ಉಪವಾಸ ಆಚರಣೆ ಮಾಡ್ಬೋದು. ಫುಲ್ 9 ದಿನ ಯಾರಿಗೆ ಮಾಡೋಕ್ಕಾಗೋದಿಲ್ಲ ಅಂಥವರು ಸಪ್ತಮಿ, ಅಷ್ಟಮಿ, ನವಮಿ 3 ದಿನ ನೀವು ಉಪವಾಸ ಮಾಡ್ಬೋದು. ಏನು ತೊಂದರೆ ಇಲ್ಲ. 9 ದಿನ ಕೆಲವರು ಮಾಡೋಕ್ಕಾಗೋದಿಲ್ಲ, ಅದರಿಂದ ಮಾಡ್ಬೋದು. 15, 16, 17 ಈ 3 ದಿನವೂ ಉಪವಾಸ ಆಚರಣೆ ಮಾಡ್ಬೋದು. ಮತ್ತು 17ನೇ ತಾರೀಕು 3:14ಕ್ಕೆ ನವಮಿ ಕ್ಲೋಸ್ ಆಗುತ್ತೆ. ನವಮಿ ಕೊನೆ ದಿನ ಅದು. ಅಂದರೆ ಶ್ರೀರಾಮನವಮಿ ಇದೆ ನೋಡಿ, ಅವತ್ತು ದಿನ ನೀವು ಉಪವಾಸ ಮುರಿಬೋದು. 3 ದಿನ ಮಾಡಿ ನೀವು ಉಪವಾಸ ಮುರಿಬೋದು. ಉಪವಾಸ ಅಂದರೆ ಫುಲ್ ಉಪವಾಸ ಮಾಡೋ ಹಾಗಿಲ್ಲ, ಹಣ್ಣು ಹಂಪಲು ಹಾಗೆ ತಿನ್ಬೋದು ನೀವು, ಹಾಲು ಕುಡಿಬೋದು. ವಯಸ್ಸಾದವರಾದರೆ ಮಾಡೋಕ್ಕಾಗಲ್ಲ ಅಂದರೆ ಮಾಡೋದು ಬೇಡ. ಶಕ್ತಿ ಇರೋರಾದರೆ ಮಾಡ್ಬೋದು. ಮಕ್ಕಳೆಲ್ಲ ಬೇಡ, ಪುಟ್ ಪುಟಾಣಿ ಮಕ್ಕಳು ಅವ್ರಿಗೆಲ್ಲ ಉಪವಾಸ ಬೇಡ. ಅದರಿಂದ ಯಾರಿಗೆ ನಿಮಗೆ ಮಾಡಬೇಕು ಅಂತ ತಾಯಿಗೆ ಉಪವಾಸ ಮಾಡಬೇಕು ಅನಿಸುತ್ತೆ ಅಂಥವ್ರು ಮಾಡ್ಬೋದು. ಶುಗರು, BP ಇರೋರೆಲ್ಲ ಇರ್ತಾರೆ, ಅಂಥವರೆಲ್ಲ ಬೇಡ, ಅವರೆಲ್ಲ ವರ್ಜಿಸಬೇಕು.
ಆಮೇಲೆ ಇನ್ನು ಈ ನವರಾತ್ರಿಯಲ್ಲಿ ಮಾಡುವಂಥದ್ದು ಇನ್ನೊಂದು ವಿಶೇಷವಾದದ್ದು ಒಂದು ಪರಿಕ್ರಮ ಇದೆ. ಸಿಂಧೂರದ ಬಗ್ಗೆ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಸಿಂಧೂರನ ಏನು ಮಾಡಬೇಕು ಅಂದರೆ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಸಿಂಧೂರ ಮತ್ತು ಫಿಟ್ಕರಿ ಎರಡನ್ನೂ ಸೇರಿಸಿ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಹರಳಿ ಮರ ಇರುತ್ತಲ್ಲ, ಹರಳಿ ಮರದಡೆ ಅದನ್ನು ಇಡಬೇಕು. ಅಂದರೆ ಹರಳಿ ಮರದಡೆ ಬುಡ ಇರುತ್ತಲ್ಲ, ಅಲ್ಲಿ ಇಡಬೇಕು. ಅಲ್ಲಿ ಇಡೋದ್ರಿಂದ ನಿಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ನೀವೇನು ಅನ್ಕೊತೀರಾ ಆ ಕೆಲಸ ಎಲ್ಲ ಆಗುತ್ತೆ. ಮತ್ತು ಯಾರಾದರೂ ದೃಷ್ಟಿ ಇದ್ದರೆ ಆ ದೃಷ್ಟಿ ದೋಷ ಎಲ್ಲ ಹೋಗುತ್ತೆ, ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಆಗತ್ತೆ. ಮತ್ತು ಸಿಂಧೂರನ ಹನುಮಂಗೆ ಅರ್ಪಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಸುಧಾರಿಸುತ್ತೆ. ಮಕ್ಕಳಿಗೆಲ್ಲ ಏನಾದರೂ ಹುಷಾರಿಲ್ಲ ಅಂದರೆ ಹುಷಾರಾಗತ್ತೆ. ಮತ್ತು ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ, ನಿಮಗೆ ಆರೋಗ್ಯ ವೃದ್ಧಿ ಆಗತ್ತೆ. ಮತ್ತು ಸಿಂಧೂರನ ಒಂದು ತೆಂಗಿನಕಾಯಿ ತಗೋಬೇಕು. ಈ ನವರಾತ್ರಿಲಿ ಮಾಡುವಂಥದ್ದು ಇದು ಒಂದು ಪರಿಕ್ರಮ. ಒಂದು ತೆಂಗಿನಕಾಯಿ ತಗೊಂಡು ನೀವು ಆ ತೆಂಗಿನಕಾಯಿ ಮೇಲೆ ಸಿಂಧೂರದಿಂದ ಸ್ವಸ್ತಿಗೆ ಬರಿಬೇಕು. ಸ್ವಸ್ತಿಗೆ ಬರೆದ್ಬಿಟ್ಟು ಅದಕ್ಕೆ ನೀವು ಕೆಂಪು ದಾರಾನ ಸುತ್ತಬೇಕು. ಕೆಂಪು ದಾರಾನ ಸುತ್ತಬಿಟ್ಟು ಅದನ್ನು ನೀವು ನಿಮ್ಮ ಬೀರುನಲ್ಲಿ ಇಟ್ಕೋಬೇಕು. ಈ ನವರಾತ್ರಿ ದಿನ ಮಾಡುವಂಥದ್ದು ನಾಳೆ ಮಾಡ್ಬೋದು, ನಾಡಿದ್ದು ಮಾಡ್ಬೋದು. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಮಧ್ಯಾಹ್ನವರೆಗೂ ಟೈಮ್ ಇದೆ ಇದನ್ನು ಮಾಡೋದಕ್ಕೆ. ಫಿಟ್ಗರಿದಾಗಲಿ ಇದಾಗಲಿ ಮಾಡ್ಬೋದು. ಹನುಮನಿಗೆ ಸಿಂಧೂರ ಅರ್ಪಿಸುವಂಥದ್ದು. ಇದನ್ನು ಮಾಡೋದ್ರಿಂದ ನೋಡಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪ್ರಾಪ್ತಿ, ಹಣಾಭಿವೃದ್ಧಿ, ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ ನಿಮಗೆ. ನಿಮ್ಮ ಮನೆಯಲ್ಲಿ ಬೇಕಾಗಿರೋ ಅಂಥದ್ದು ಹಣ ಎಲ್ಲರಿಗೂ ಬೇಕು. ಅದಕ್ಕೆ ಈ ಒಂದು ಪರಿಕ್ರಮ ಮಾಡಿ ನಿಮ್ಮ ಮನೆಯಲ್ಲಿ ಅಧಿಕ ಹಣ ಅಭಿವೃದ್ಧಿ, ಐಶ್ವರ್ಯ ಅಭಿವೃದ್ಧಿ ಆಗತ್ತೆ. ತೆಂಗಿನಕಾಯಿ ಅಂದರೆ ತೆಂಗಿನಕಾಯಿ ಪೂರ್ಣವಾಗಿರಬೇಕು, ಸುಲ್ದಿರಬಾರ್ದು. ಆ ಥರ ತೆಂಗಿನಕಾಯಿ ಮೇಲೆ ಸ್ವಸ್ತಿಕ್ ಬರೆದು ನಾಲ್ಕು ಕಡೆ ಸ್ವಸ್ತಿಕ್ ಒಳಗಡೆ ಡಾಟ್ಸ್ ಇರಬೇಕು. ಈ ರೀತಿ ನೀವು ನೀಟಾಗಿ ಬರೆದ್ಬಿಟ್ಟು, ಉಲ್ಟಾ ಎಲ್ಲ ಬರಿಬಾರ್ದು, ಸೀದಾ ಬರೆದು ನೀಟಾಗಿ ಬರೆದ್ಬಿಟ್ಟು ನೀವು ಅದನ್ನು ಪೂಜೆ ಮಾಡಿಬಿಟ್ಟು, ಪೂಜೆ ಮಾಡಿ ನೀವು ಲಕ್ಷ್ಮೀದು ಒಂದು ಮಂತ್ರ ಹೇಳ್ಕೊಂಡು, ವಿಷ್ಣುದು ಮಂತ್ರ ಹೇಳ್ಕೊಂಡು ನೀವು ಅದನ್ನು ಬೀರುವಿಲಿ ಇಟ್ಕೊಂಡ್ರೆ ನಿಮಗೆ ಹಣ ಅಭಿವೃದ್ಧಿ ಆಗುತ್ತೆ. ನೋಡಿ, ಯಾರು ಈ 9 ದಿನ ನಿಮಗೆ ದುರ್ಗಮ್ಮನಿಗೆ ಕಾಯಿ ಅರ್ಪಣೆ, ಕಾಯಿನ ಹೊಡಿಬೇಕು. ದೇವಸ್ಥಾನದಲ್ಲಿ ನೀವೇನಾದರೂ ಕಾಯಿ ಒಡೆಸಿಲ್ಲ ಅಂದರೆ 9 ದಿನ ನೀವು ಬರೀ ಈ 3 ದಿನ ಒಡೆಸಿದ್ರೆ ಸಾಕು. 15, 16, 17ನೇ ತಾರೀಕು 3 ದಿನ ನೀವು ದುರ್ಗಮ್ಮನಿಗೆ ಹೋಗಿ ಪೂಜೆ ಮಾಡಿಕೊಂಡು, ಅಂದರೆ ಹೆಣ್ಣು ದೇವರು ಶಕ್ತಿ ದೇವತೆ ಇರುವಂಥ ದೇವಸ್ಥಾನಕ್ಕೆ ಹೋಗಿ ನೀವು ಎಲ್ಲಮ್ಮ, ಕೆಂಪಮ್ಮ, ಅಣ್ಣಮ್ಮ ಯಾವುದಾದ್ರೂ ಸರಿ, ಕರುಮಾರಿಯಮ್ಮ, ದುರ್ಗಾ ಪರಮೇಶ್ವರಿ, ಮತ್ತು ರಾಧಾ ಅಮ್ಮ, ಪಾರ್ವತಿ ಅಮ್ಮ, ಸರಸ್ವತಿ, ಯಾವುದಾದ್ರೂ ಸರಿ ನೀವು ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಾಯಿನ ಒಡೆಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರಬೇಕು. ನಿಮ್ಮ ಮನೆಗೆ ನವರಾತ್ರಿಲಿ ನೀವೇನು ಸಂಕಲ್ಪ ಮಾಡ್ಕೊಂಡಿರ್ತೀರ, ನಿಮಗೇನು ಆಗಬೇಕು ಕೆಲಸ, ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮಗಾಗಿರ್ಬೋದು, ನಿಮ್ಮ ಗಂಡಂದಿರ್ಗಾಗಿರ್ಬೋದು, ಅವ್ರಿಗೆ ಒಳ್ಳೆಯದಾಗತ್ತೆ, ಅಭಿವೃದ್ಧಿ ಆಗುತ್ತೆ. ನವರಾತ್ರಿಲಿ ನೀವೇನು ಮಾಡ್ತೀರ ಅದು 1000 ಪಟ್ಟು ಹೆಚ್ಚು ಪುಣ್ಯ ಸಿಗುತ್ತೆ. ಮಾಮೂಲಿ ದಿನಗಳಲ್ಲಿ ನೀವು ಮಾಡಿಸೋ ಪೂಜೆಗೆ ಲೆಕ್ಕ ಇಲ್ದಿದ್ರು ನೀವು ನವರಾತ್ರಿಯಲ್ಲಿ ಮಾಡಿಸೋ ಅದು ಸ್ವಲ್ಪ ನಿಮಗೆ ಇದಾಗುತ್ತೆ ಮಾಮೂಲಿ ದಿನದಲ್ಲಿ. ಆದರೆ ನೀವು ನವರಾತ್ರಿ ದಿನದಲ್ಲಿ ಮಾಡೋ ಅಂಥದ್ದು ಅಧಿಕ ಪುಣ್ಯ ಸಿಗುತ್ತೆ ನಿಮಗೆ, ಅಧಿಕ ಆಶೀರ್ವಾದ ಸಿಗುತ್ತೆ. ಮಹಾಶಕ್ತಿ ಮಾತೆ ಆದಿಶಕ್ತಿದು. ಅದರಿಂದ ನೀವು 3 ದಿನ ತೆಂಗಿನಕಾಯಿ ಒಡೆಸಿ ಪೂಜೆ ಮಾಡಿ. ತೆಂಗಿನಕಾಯಿ ಒಡಿಲೇಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ. ಮತ್ತು ನಾನು ಹೇಳ್ದಾಗೆ ನವರಾತ್ರಿಯಲ್ಲಿ ವಾರಾಹಿ ಅಮ್ಮನ ಆರಾಧನೆ ಕೂಡ ಮಾಡಬೇಕು. ನೀವು ವಾರಾಹಿ ಅಮ್ಮನ ಭೂಮಿ ಕೆಲಸ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಮತ್ತು ಯಾರಾದರೂ ಮನೆ ಕಟ್ಟೋದು, ಸೇಲ್ ಮಾಡೋದು ಈ ಥರ ಇರ್ತಾರಲ್ಲ ಅವರೆಲ್ಲ ಈ ನವರಾತ್ರಿಯಲ್ಲಿ ವಾರಾಹಿ ಅಮ್ಮನ ಆಶೀರ್ವಾದ ನಿಮಗೆ ಬೇಕು ಅಂದರೆ, ವಾರಾಹಿ ಅಮ್ಮನ ಆಶೀರ್ವಾದ, ಅಮ್ಮನ ಶಕ್ತಿ ನಿಮಗೆ ಬೇಕು ಅನ್ನೋದಾದರೆ, ನೀವು ಭೂಮಿ ಕೆಲಸ ಬೇಗ ಆಗಬೇಕು, ಕೋರ್ಟ್ ಕೇಸೆಲ್ಲ ಇರುತ್ತೆ, ಅಂಥವ್ರು ಏನು ಮಾಡಬೇಕು ಅಂದರೆ ವಾರಾಹಿ ಅಮ್ಮನಿಗೆ ಆರಾಧನೆ ಮಾಡಿ, ದಾಳಿಂಬೆ ಹಣ್ಣು ಅರ್ಪಣೆ ಮಾಡಿ, ನಿಂಬೆಹಣ್ಣಿನ ಚಿತ್ರಾನ್ನ ಮತ್ತು ತಾಯಿಗೆ ತೆಂಗಿನಕಾಯಿ ಒಡೆದು ಮನೆಯಲ್ಲಿ ನೀವು 2 ತೆಂಗಿನಕಾಯಿ ಬಟ್ಟಲು ತುಂಬ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ನೀವು ವಾರಾಹಿ ಅಮ್ಮನಿಗೆ ಪೂಜೆ ಮಾಡಬೇಕು. ಇದು ನಾಳೆ ಆದರೂ ಸರಿ, ನಾಡ್ದಾದರೂ ಸರಿ, ಮಂಗಳವಾರ ಆದರೂ 3 ಡೇಸಲ್ಲಿ ನೀವು ಯಾವತ್ತಾದರೂ ಮಾಡಿ, ಇಲ್ಲ ಕೊನೆ ದಿನ ಆದರೂ ಮಾಡಿ ಈ ಕೆಲಸನ. ನಾಳೆ ಮಾಡಿದ್ರೂ ಪರವಾಗಿಲ್ಲ, ನೀವು ವಾರಾಹಿ ಅಮ್ಮನ ಆರಾಧನೆ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಕೆಲಸ ಸುಸೂತ್ರವಾಗಿ ಆಗುತ್ತೆ. ಭೂಮಿ ಕೆಲಸ, ಮನೆ ಕಟ್ಟಬೇಕು ಅಂತಿರ್ತೀರ, ಕಟ್ಟೋಕ್ಕಾಗಿರಲ್ಲ, ಲೋನ್ಸ್ ಆಗಿರಲ್ಲ, ಅದರಿಂದ. ಮತ್ತು ಇನ್ನೊಂದು ಪರಿಕ್ರಮ ಮಾಡಿ ವೀಕ್ಷಕರೇ. ನಾಳೆ ಸಪ್ತಮಿ ಇರೋದ್ರಿಂದ ಒಂದು ಅರ್ಶಿಣದ ಕೊಂಬು ಒಂದು ಬಟ್ಟೆಯಲ್ಲಿ ತಗೊಂಡು ನೀವು ಒಂದು 9 ಅರ್ಶಿಣದ ಕೊಂಬು ಬಟ್ಟೆಯಲ್ಲಿ ತಗೊಂಡು ನೀವು ಅದಕ್ಕೆ ಸಿಂಧೂರ ಅದರೊಳಗಡೆ ಹಾಕಿ, ಅರ್ಶಿನ ಕುಂಕುಮ ಹಾಕಿ ಎಲ್ಲ ಹಾಕ್ಬಿಟ್ಟು ನೀವು ಇಷ್ಟನ್ನು ನೀವು ಮನೆ ಬಾಗಿಲಿಗೆ ಕಟ್ಟಬೇಕು. ನವರಾತ್ರಿಯಲ್ಲಿ ಮನೆ ಬಾಗಿಲಿಗೆ ಕಟ್ಟೋದ್ರಿಂದ ನಿಮಗೆ ಐಶ್ವರ್ಯ ಅಭಿವೃದ್ಧಿ ಆಗತ್ತೆ. ಇದನ್ನು ಕೂಡ ನೀವು ಮಾಡಿ. ಮತ್ತು ನಾಳೆಯಿಂದ ನೀವು 3 ದಿನ 15, 16, 17 ಇಷ್ಟು ದಿನ ಇವತ್ತವ್ರಿಗೆ ಯಾರು ಮಾಡಿಲ್ಲ ಅಂಥವ್ರು ಏನು ಮಾಡಬೇಕು ಅಂದರೆ 3 ದಿನ ಶಕ್ತಿ ಮಾತೆಯ ಅರ್ಚನೆ ಮಾಡ್ಕೋಬೇಕು ಕುಂಕುಮದಿಂದ. ಶ್ರೀಚಕ್ರ ಇರೋರು ಮನೆಯಲ್ಲಿ ಶ್ರೀಚಕ್ರಕ್ಕೆ ಅರ್ಚನೆ ಮಾಡ್ಕೋಬೋದು. ಇಲ್ಲಾಂದರೆ ಲಕ್ಷ್ಮೀ ವಿಗ್ರಹ, ಅನ್ನಪೂರ್ಣೇಶ್ವರಿ ವಿಗ್ರಹ ಇದ್ದರೆ ನೀವು ಆ ವಿಗ್ರಹಕ್ಕೆ ಅರ್ಚನೆ ಮಾಡ್ಕೋಬೋದು. ಅದರಲ್ಲೂ ವಾರಾಹಿ ಅಮ್ಮನ ಅರ್ಚನೆ ಮಾಡಿ, ವಾರಾಹಿ ಅಮ್ಮಂದು ಒಂದೊಂದೇ ನಾಮಗಳನ್ನ ಹೇಳ್ತಾ ಅರ್ಚನೆ ಮಾಡಿ. ಮತ್ತು ಬೆಳಗ್ಗೆ ಒಂದು ದೇವಿಯ ಅರ್ಚನೆ, ಸಂಜೆ ಒಂದು ದೇವಿಯ ಅರ್ಚನೆ, 3 ದಿನ ವಿವಿಧ ದೇವತೆಗಳ ಅರ್ಚನೆ ಮಾಡಿ. ಅನ್ನಪೂರ್ಣೇಶ್ವರಿ ದೇವಿಯ ಒಂದೊಂದು ನಾಮಗಳ ಅರ್ಚನೆ, ಲಕ್ಷ್ಮೀ ನಾಮಗಳ ಅರ್ಚನೆ, ವಾರಾಹಿ ಅಮ್ಮನ ನಾಮಗಳ ಅರ್ಚನೆ, ಮತ್ತು ಸರಸ್ವತಿ ಅಮ್ಮ, ಶಾರದಾ ಮಾತಾ, ನೀಲ ಸರಸ್ವತಿಯ ಒಂದು ನಾಮಗಳ ಅರ್ಚನೆ ನೀವು ಮಾಡ್ಕೊಳ್ಳಿ. ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮಕ್ಕಳಿಗೆ ಯಾವ ಆಪತ್ತು ಬರೋದಿಲ್ಲ, ಯಾವೊಂದು ಅನಾಹುತ ಆಗೋದು ಇಲ್ಲ. ಅಂದರೆ ಯಾರಿಂದನೂ ನಮಗೆ ಕೇಡು ಬಯಸಿದ್ರು ಅವರು ನಮಗೇನೂ ಆಗೋದಿಲ್ಲ. ಈ ನವರಾತ್ರಿ ದಿನ ನಾವು ಮಾಡೋ ಒಂದು ಪೂಜೆ ಪುನಸ್ಕಾರಗಳು, ನಾವು ಸ್ಪಿರಿಚುಯಲಿ ಎಷ್ಟು ಸ್ಟ್ರಾಂಗ್ ಆಗಿರ್ತೀವಿ ಅಷ್ಟು ನಮಗೆ ದೈವಶಕ್ತಿ ಸ್ಟ್ರಾಂಗ್ ಆಗಿರುತ್ತೆ. ಅದರಿಂದ ನಾವು ನವರಾತ್ರಿಯಲ್ಲಿ ನಾವು ಮಾಡುವಂಥ ಪೂಜೆಗೆ ಅಷ್ಟು ಶಕ್ತಿ ಇರುತ್ತೆ. ಇಡೀ ವರ್ಷ ನಮ್ಮನ್ನು ತಾಯಿ ಕಾಪಾಡ್ತಾರೆ. ಮಹಾಶಕ್ತಿ ತಾಯಿ ನಮ್ಮನ್ನು ಸದಾ ನಮ್ಮ ಜೊತೆಯಲ್ಲಿದ್ದುಕೊಂಡು ನಮ್ಮನ್ನು ಕಾಪಾಡ್ತಾರೆ. ಅದರಿಂದ ನೀವು ಹೀಗೆ ನಾನು ಹೇಳೋ ರೀತಿ ಅರ್ಚನೆ ಎಲ್ಲ ನೋಡಿ. ನಾಳೆ ಸಪ್ತಮಿಯ ದಿನ ನೀವೇನಾದರೂ ದಾನ ಮಾಡೋದಾದರೆ ಮಾಡಿ, ಅದು ನಿಮಗೆ 2 ಪಟ್ಟು, ನೀವೆಷ್ಟು ದಾನ ಮಾಡ್ತೀರೋ ಅಷ್ಟು ಡಬಲ್ ಆಗತ್ತೆ ದಾನ ಮಾಡೋದ್ರಿಂದ. ಮತ್ತು ನಾಳೆ ಹೇಳೋ ಅಂಥ ಮಂತ್ರ ಒಂದು ನಾನು ಹೇಳ್ಕೊಡ್ತೀನಿ. ಸಪ್ತಮಿಯ ದಿನ ಸೂರ್ಯದೇವನಿಗೆ ಅರ್ಘ್ಯ ಮಾಡಿ, ಮತ್ತು ಹಸುಗೆ ನಾಳೆ ಬೆಲ್ಲ ಚಪಾತಿ ಆಗಲಿಲ್ಲ ಅಂದರೆ ಗೋಧಿ ಹಿಟ್ಟನ್ನು ಕಲಿಸ್ಬಿಟ್ಟು ನೀವು ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಹಸುಗೆ ನಾಳೆ ತಿನ್ನಿಸ್ಬೇಕು. ತುಂಬ ಒಳ್ಳೆಯದಾಗುತ್ತೆ ನವರಾತ್ರಿ ದಿನ. ಮತ್ತು ಸೂರ್ಯದೇವನ ಒಂದು ಮಂತ್ರ ಹೇಳ್ತೀನಿ ನೋಡಿ, ಇದು ಹೇಳ್ಕೊಳ್ಳಿ ಬೆಳಗ್ಗೆ. ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನಃ ಸೂರ್ಯ ಪ್ರಚೋದಯಾತ್. ಮತ್ತೊಂದು ಬಾರಿ, ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನಃ ಸೂರ್ಯ ಪ್ರಚೋದಯಾತ್.
ಈ ಮಂತ್ರನ ನೀವು ಎಷ್ಟು ಬಾರಿ ಆದರೂ ನಿಮ್ಮ ಇಚ್ಛಾನುಸಾರ ಹೇಳ್ಕೊಬೋದು. 21 ಆಗಿರ್ಬೋದು, 41 ಇಲ್ಲ 108 ಬಾರಿ ಹೇಳ್ಕೊಂಡ್ರೆ ನಿಮ್ಗೆ ಇನ್ನೂ ಒಳ್ಳೆಯದು. ಅದರಿಂದ ಸಪ್ತಮಿ, ರವಿ ಸಪ್ತಮಿಯ ದಿನ ತುಂಬ ಪುಣ್ಯ ಪ್ರಾಪ್ತಿಯಾಗುತ್ತೆ. ಈ ರೀತಿ ನಾನು ಹೇಳಿರುವಂಥದ್ದೆಲ್ಲ ಮಾಡಿ. ನವರಾತ್ರಿ ಇರೋದ್ರಿಂದ ನೀವೇನು ಮಾಡಿದ್ರೂ 1000 ಪಟ್ಟು ಜಾಸ್ತಿ ಆಗುತ್ತೆ ನಿಮಗೆ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಸಿಗ್ತೀನಿ. ನಾನು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ನಮಸ್ತೆ.